ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತೊಂದು ಮನೆಯಲ್ಲೇ ಹೇಗೆ ಮಾಡೋದು ಗೋಬಿ ಮಂಚೂರಿನ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಗೋಬಿ ಹೂವನ್ನ ರೆಡಿ ಮಾಡಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ 2ರಿಂದ 3 ಚಮಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, 1 ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಕೈಯಲ್ಲೇ ತೆಗೆದುಕೊಂಡಂಥ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕಿಟ್ಟಿದ್ದೀನಿ. ಸೊ 3ರಿಂದ 4 ಚಮಚ ನೀವು ಕಾರ್ನ್ಫ್ಲವರ್ ಹಿಟ್ಟು ಹಾಕ್ಕೋಬೋದು. ಒಂದು ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ನೀವು ಅರಿಶಿನ ಪುಡಿನ ಇಲ್ಲಿ ಹಾಕ್ಕೋಬೋದು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಕಲಿಸ್ಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಆ ಹೂವಲ್ಲಿ ಎಲ್ಲ ಬೆರಿಬೇಕು ಮಸಾಲೆ. ಬೇಕಾದರೆ ನೀವು ಮಸಾಲೆ ಪೌಡ್ರ್ ಕೂಡ ಇಲ್ಲಿ ಆ್ಯಡ್ ಮಾಡ್ಕೋಬೋದು. 10ರಿಂದ 15 ನಿಮಿಷ ಹಾಗೆ ಇಟ್ಟಿದ್ದೆ. ನೋಡಿ, ಇಲ್ಲಿ ಈಗಾಗಲೇ ಬಾಣಲೆಯಲ್ಲಿ ಎಣ್ಣೆ ಹಾಕಿಟ್ಟಿದ್ದೀನಿ. ಸೊ ಈ ಎಣ್ಣೆ ಕಾದ ನಂತರ ಗೋಬಿನ ಬಿಡೋಣ. ನೋಡಿ ಫ್ರೆಂಡ್ಸ್, ಹೀಗೆ ಎಣ್ಣೆಯಲ್ಲಿ ಗೋಬಿ ಹೂವನ್ನು ಹಾಗೆ ಬಿಡ್ತಾ ಇರಬೇಕು. ನೋಡಿ, ಕಮ್ಮಿ ಉರಿಲಿ, ಆದಷ್ಟು ಕಮ್ಮಿ ಉರಿಲಿ ನೀವು ಇದನ್ನು ಕುಕ್ ಮಾಡಿ ಚೆನ್ನಾಗಿ ಬರುತ್ತೆ. ಪೂರ್ತಿಯಾಗಿ ಇದು ಫ್ರೈ ಆಗಬೇಕಂತ ಏನಿಲ್ಲ, ಸ್ವಲ್ಪ ಬ್ರೌನಿಷ್ ಕಲರ್ ಬಂದರೆ ಸಾಕು. ಅದನ್ನು ಪಕ್ಕದಲ್ಲಿ ತೆಗೆದಿಟ್ಕೊಳ್ಳೋಣ. ಈಗ ಬ್ರೌನಿಷ್ ಕಲರ್ ನೋಡಿ ಫ್ರೆಂಡ್ಸ್, ಇದೆಲ್ಲ ಬಬಲ್ಸ್ ಎಲ್ಲ ಹೋಗಿದೆ ಎಣ್ಣೆಯಲ್ಲಿ, ಬ್ರೌನಿಷ್ ಕಲರ್ ಬಂದಿದಲ್ವ. ಈಗ ಪಕ್ಕದಲ್ಲಿ ತೆಗೆದಿಟ್ಕೊಳ್ಳೋಣ. ನೋಡಿ, ಇದೀಗಾಗಿದೆ. ಇನ್ನು ಮಿಕ್ಕಿರುವಂಥ ಗೋಬಿ ಹೂವನ್ನು ಸಹ ಇಲ್ಲಿ ನಾವು ಅದೇ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿ ಇಟ್ಕೊಳ್ಳೋಣ. ನೋಡಿ, ಅದನ್ನು ಸಹ ಇಲ್ಲಿ ಹಾಕ್ತಾಯಿದ್ದೀನಿ. ಗೋಬಿ ಹೂವಲ್ಲಿ ಸಹ ಇದನ್ನು ಮಾಡ್ಬೋದು, ಕಾಲಿಫ್ಲವರ್ ಅಂತಾರಲ್ಲ ಅದರಲ್ಲಿ ಮಾಡ್ಬೋದು, ಹಾಗೆ ಎಲೆಕೋಸಲ್ಲಿ ಸಹ ಮಾಡ್ಬೋದು. ನಾನು ಇಲ್ಲಿ ಗೋಬಿ ಹೂವಲ್ಲಿ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಸೊ ಅದಕ್ಕೇನೆಲ್ಲ ಬೇಕಂತ ನೋಡ್ಕೊಂಬರೋಣ. 1ರಿಂದ 2 ಸಣ್ಣದಾಗಿರುವ ಹೆಚ್ಚಿರುವಂಥ ಈರುಳ್ಳಿ, ಹಾಗೆ 3ರಿಂದ 4 ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು. ನೋಡಿ, ಇಲ್ಲಿ ಸೋಯಾ ಸಾಸ್ ಹಾಗೆ ಚಿಲ್ಲಿ ಸಾಸ್ ಮತ್ತು ಟೊಮೊಟೊ ಸಾಸನ್ನು ಅರ್ಧ ಅರ್ಧ ಬಟ್ಲು ತೊಗೊಂಡ್ಕೊಂಡಿದ್ದೀನಿ. ಸೊ ಇದು ಲಾಸ್ಟಲ್ಲಿ ಆಗಿದೆ ಫ್ರೆಂಡ್ಸ್. ಈಗ ನೋಡಿ, ನಾನು ತವಾ ಇಟ್ಟಿದ್ದೀನಿ. ಈಗ ಏನು ಆಗಲೇ ನಾನು ಎಣ್ಣೆಯನ್ನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ, ಅದೇ ಎಣ್ಣೆ ಸಹ ನೀವಿಲ್ಲಿ ಬಳಸ್ಬೋದು. ನೋಡಿ, ತವಾದ ಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ತಾ ಇರಬೇಕಾದ್ರೆ ನಾವು ನೋಡಿ ಇಲ್ಲಿ ಎಣ್ಣೆ ಕಾಯ್ತಾ ಇರಲಿ. ಅಲ್ಲಿವರೆಗೂ ನೋಡಿ ಕ್ರಂಚಿಯಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿ ಕ್ರಿಸ್ಪಿನೆಸ್ಸಲ್ಲಿದೆ. ಸೊ ಇದನ್ನು ಯಾರಾದರೂ ತಿನ್ನಬೇಕು ಅಂತ ಅನಿಸುತ್ತೆ ಯಾರಿಗಾದ್ರೂ. ಸೊ ನೋಡಿ, ನಾನು ಅದಕ್ಕೆಲ್ಲ ಏನೆಲ್ಲ ಬೇಕಂತ ಆಗಲೇ ಹೇಳಿದ್ನಲ್ವ, ಅದನ್ನೆಲ್ಲ ಈ ಎಣ್ಣೆಯಲ್ಲಿ ನಾವೀಗ ಆ್ಯಡ್ ಮಾಡ್ತಾ ಹೋಗೋಣ. ಸೊ ನಾವೀಗ ಫಸ್ಟಿಗೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್.
ಬೆಳ್ಳುಳ್ಳಿ ನಂತರ ಕರಿಬೇವನ್ನು ಸ್ವಲ್ಪ ಇಲ್ಲಿ ಹಾಕೋಣ. ಹಾಗೆ ಹಸಿರು ಮೆಣಸಿನ್ಕಾಯಿನ ಇಲ್ಲಿ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಖಾರವನ್ನು ಅದು ಬಿಡುತ್ತೆ. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ನಂತರದಲ್ಲಿ ಈರುಳ್ಳಿನ ಹಾಕಿ ಫ್ರೆಂಡ್ಸ್. ನೋಡಿ, ಈರುಳ್ಳಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಉಳುಕಿದ್ದಂಥ ಈರುಳ್ಳಿನ ಇಲ್ಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಉಪ್ಪನ್ನು ಸಹ ಸೇರಿಸಿ ಫ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಉಪ್ಪು ಸಹ ನಾನಿಲ್ಲಿ ಸೇರಿಸಿದೆ. ನೀವೆಲ್ಲ ನಿಮ್ಮ ಮನೇಲಿ ಹೇಗೆ ಮಾಡ್ತೀರಂತ ತೋರಿಸಿ. ಹಾಗೆ ನೋಡಿ, ಇಲ್ಲಿ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ತಾಯಿದ್ದೀನಿ. ಕಾಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಹೇಗೆ ಮಾಡ್ತೀರಾ ನಿಮ್ಮ ಮನೇಲಿ ನೀವು ಗೋಬಿನ ಅಂತ. ಸೊ ಚೆನ್ನಾಗಿ ಇದು ಹಸಿ ಸ್ಮೆಲ್ ಇರೋದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನಂತರದಲ್ಲಿ ನಾವಿಲ್ಲಿ ಗೋಬಿನ ಸಹ ಹಾಕ್ಬೋದು. ಗೋಬಿನ ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ. ಈಗಾಗಲೇ ಅದು ಚೆನ್ನಾಗಿ ಫ್ರೈ ಆಗಿರುತ್ತೆ ಎಣ್ಣೆಯಲ್ಲಿ. ಇನ್ನೂ ಮಿಕ್ಕಿರುವಂಥದ್ದು ಈ ನಾವು ತವಾ ಮೇಲೆ ಮಾಡ್ಕೋಬೇಕು ಅಷ್ಟೇ. ಸೊ ಅದಕ್ಕೆ ಎಲ್ಲ ತೆಗೆದುಕೊಳ್ಳುವಂಥ ಸಾಸ್ಗಳನ್ನೆಲ್ಲ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ನೋಡಿ ನೋಡಿ, ಬೀದಿ ಬದಿಯಲ್ಲಿ ತಿನ್ನೋದಕ್ಕಿಂತ ಹೀಗೆ ಮನೆಯಲ್ಲಿ ಮಾಡಿಕೊಂಡು ತಿಂದರೆ ಹೆಲ್ತಿ ಫುಡ್ ಸಹ ಇರುತ್ತೆ. ಹಾಗೆ ನಾವೇ ಮಾಡಿದ್ವಿ ಅನ್ನೋ ಖುಷಿ ಸಹ ನಮಗೆ ಸಿಗುತ್ತೆ ಫ್ರೆಂಡ್ಸ್. ಮನೆಯಲ್ಲಿ ಎಲ್ಲರೂ ಇದ್ದಾಗ ಸಾಯಂಕಾಲ ಸ್ನ್ಯಾಕ್ಸಿಗಾಗಲೂ ಅಥವಾ ಮನೆಯಲ್ಲಿ ಯಾರೋ ಜನ ಬಂದಿರ್ತಾರೆ, ಆವಾಗ ಸಹ ನೀವು ಈ ಥರ ಮಾಡಿಕೊಟ್ರೆ ಖುಷಿ ಪಡ್ತಾರೆ ಫ್ರೆಂಡ್ಸ್. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬಿಡಿ ಆಯಿತಾ. ನೋಡಿ, ನಿಮಗೆ ಬೇಕಾದರೆ ಸ್ವಲ್ಪ ಇಲ್ಲಿ ಉಪ್ಪನ್ನು ಸಹ ಆ್ಯಡ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈಗಿದಾಗಿದೆ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಲ್ವಾ, ಒಂದೇ ಒಂದು ಲೈಕ್ ಕೊಡಿ ಫ್ರೆಂಡ್ಸ್ ಈ ವಿಡಿಯೋಗೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ನಮ್ಮ ಮನೇಲಿ ಮಾಡೋ ಗೋಬಿ. ಸಖತ್ತಾಗಿ ಹೆಲ್ದಿಯಾಗಿರುತ್ತೆ ಫ್ರೆಂಡ್ಸ್ ಈ ಗೋಬಿ. ಸೊ ಈಗ ಯಾರೆಲ್ಲ ನೀವು ಮಾಡಿಲ್ಲ ಅಂತೀರಲ್ವ, ಸೊ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದಲ್ವ, ಈಸಿ ಆಗಿರುವಂಥ ವಿಡಿಯೋನ ನಾನು ಹಾಕಿದ್ದೀನಿ. ಸೊ ಇದ್ರ ಮೇಲೆ ಸ್ವಲ್ಪ ಈರುಳ್ಳಿನ ಹಾಕಿಬಿಟ್ಟು ಹಾಗೆ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಬೇಕಾದರೆ ಟೊಮೊಟೊ ಸಾಸ್ ಹಾಕ್ಕೊಂಡು ಕೂಡ ನೀವು ಸರ್ವ್ ಮಾಡ್ಬೋದು ಫ್ರೆಂಡ್ಸ್. Thank you friends.